320 ರೂಪಾಯಿ ರೇಟು. ಯಪ್ಪಪ್ಪಪ್ಪಪ್ಪಪ್ಪ, ನಮ್ಮ ಹೋಲ್ಸ್ಕೊಂಡ್ರೆ ನಮ್ಮ ನಾಟಿ ಸ್ಟೈಲ್ ಬಿರಿಯಾನಿನೇ ಆರಾಮ್ ಗುರು. ನಮ್ಮ ಬೆಂಗಳೂರು ಸ್ಟೈಲ್ ಇದನ್ನು ಕೊಟ್ಬಿಟ್ರೆ ಏನು ಗುರು ಟೊಮೆಟೊ ಬಾತ್ ಕೊಟ್ಟಿದ್ಯಾ ಅಂತ ಹೇಳ್ಬಿಡ್ತಾರೆ. ಲಿಟ್ರಲಿ ನನಗೆ ಹಂಗೆ ಫೀಲ್ ಆಗ್ತಿದೆ. ಲೈಟಾಗಿ ನಿಮಗೆ ಬಿರಿಯಾನಿ ಫ್ಲೇವರ್ ಸಿಗುತ್ತೆ. This is ಗೌಜ್ ಲಕ್ಕಿ, ಅಂದರೆ ಟೀತರ್ ಅಂತ ಹೇಳ್ತಾರಲ್ಲ, ತುಂಬ ಚೆನ್ನಾಗಿರುತ್ತೆ. ನನ್ನ ಪರ್ಸ್ನಲ್ ಫೇವ್ರೇಟು. ಬೆಸ್ಟ್. ಎಲ್ಲ ನಮಸ್ಕಾರ, ನಾನು Shabareesh, ನೋಡ್ತಾ ಇದ್ದೀರಾ KFC, ಇದು Kannada Food Channel ಗುರು. ಇವತ್ತು ರಾತ್ರಿ ಡಿನ್ನರ್ ಟೈಮ್ ಎಲ್ಲಿದ್ದೀವಿ ಅಂದರೆ Salem ಗೈಸ್. ಸೇಲಮಲ್ಲೇ ನೈಟ್ ಊಟ ಮಾಡೋಣ, ಅದು ಫೇಮಸ್ ಜಾಗದಲ್ಲಿ ಮಾಡೋಣ ಅಂತ ಹುಡುಕ್ತಿರ್ಬೇಕಾದ್ರೆ ಸುಮಾರು ಜನ Salem ಹೋದರೆ ಈ ಒಂದು ಜಾಗ ಪಕ್ಕ ವಿಸಿಟ್ ಮಾಡ್ತಾರೆ. ಒಂದು ಮ್ಯಾಂಡೇಟರಿ ಸ್ಪಾಟ್ ಅಂತಲೇ ಹೇಳ್ಬೋದು. ಬಂದಿರೋ ಜಾಗ ಸೆಲ್ವಿ ಮೆಸ್ ಗೈಸ್. ಆ ಊರಲ್ಲಿ ಸುಮಾರು ಬ್ರಾಂಚಸ್ ಇದೆ. ನಾವು ಯಾವ ಲೊಕೇಶನಿಗೆ ಬಂದಿದ್ವಿ ಅಂದರೆ ಈ New Bus Stand road, Arthanari street ಅಂತ ಹೇಳ್ತಾರೆ. ಅಲ್ಲಿ 40 ವರ್ಷಗಳಿಂದ ಪಾಪ್ಯುಲರ್ ಆಗಿ ನಡೆಸ್ಕೊಂಡು ಬರ್ತಿರುವಂಥ ಒಂದು ಸ್ಪಾಟ್. ಒಳಗೆ ಎಂಟ್ರಿ ಆಗ್ತಿದ್ರೇ ಈ ಒಂಥರ ಈ ಓಲ್ಡ್ ವೈಬು, ಟೇಬಲ್ ಸೆಟಪ್ ಆಗಿ ಕ್ಲೀನಾಗಿ ಸರ್ವ್ ಮಾಡ್ಕೊಂಡು ಬರ್ತಿದ್ರೆ. 40 ವರ್ಷ ಹೋಟೆಲ್ ನೋಡಿದ್ರು ಗೊತ್ತಾಗುತ್ತೆ, ಅವ್ರು ಮಾತಾಡೋದು ನೋಡಿದ್ರು ಗೊತ್ತಾಗುತ್ತೆ. ಸೊ ಆ ಥರ ಇರುತ್ತೆ ಸ್ವಲ್ಪ ಬಿಹೇವಿಯರ್ ಅಂತೂ. ಬಟ್ ಫುಡ್ ವೈಸಲ್ಲಿ ತುಂಬಾ ತುಂಬ ಚೆನ್ನಾಗಿದೆ ಅಂತ ನನಗೆ ಸಜೆಸ್ಟ್ ಮಾಡಿದ್ರು ಗೈಸ್. ಸೊ ಮೇನಾಗಿ ಅದಕ್ಕೋಸ್ಕರನೇ ಬಂದೀನಿ. ಚಿಕನು, ಮಟನ್ನು, ಗೌಜುಲಕ್ಕಿ, ಫಿಶ್ಶು, ಪ್ರಾನ್ಸ್ ಅಂತ ಸುಮಾರು ಐಟಮ್ಸ್ನ ಬಾಳೆ ಎಲೆಯಲ್ಲಿ ಸರ್ವ್ ಮಾಡಿಕೊಂಡು ಬರ್ತಾ ಇದ್ದಾರೆ. ಪ್ರೈಸ್ ವೈಸ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ, ಬಟ್ ಟೇಸ್ಟಿಯಾಗಿರುತ್ತೆ. ಲೋಕಲಿ ತುಂಬ ಪಾಪ್ಯುಲರ್ ಅಂತ ಹೇಳಿದ್ರು. ಸೊ ಮೇನಾಗಿ ಅದಕ್ಕೋಸ್ಕರನೇ ಬಂದಿದ್ದೀನಿ. ಟೈಮಿಂಗ್ಸ್ ಗೊತ್ತಿಲ್ಲ, ಪ್ರಾಬಬ್ಲಿ ಬೆಳಗ್ಗೆ ಅವ್ರ ಮಧ್ಯಾಹ್ನ ಶುರು ಆದರೆ ರಾತ್ರಿ ಒಂದು 10 ಗಂಟೆ 10:30 ತನಕ ರನ್ ಮಾಡಿಕೊಂಡು ಬರ್ತಿರುವಂಥ ಒಂದು ಸ್ಪಾಟೇ ಇರುತ್ತೆ ಕಾಮನ್ ಆಗಿ. ಸೊ ನಾವು ರೈಟ್ ಡಿನ್ನರ್ಗೆ ಬಂದ್ವಿ, ಹೋಗೋಣ, ಅವ್ರನ್ನೇ ಕೇಳೋಣ, ಫುಡ್ಸ್ನ ಇಸ್ಕೊಂಡು ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕೆ ನಮ್ಮ ಮುಂಚೆ ನಮ್ಮ ಚಾನಲ್ ಹೊಸ ನೋಡ್ತಾರೆ ಲೈಕು, ಶೇರು, ಕಮೆಂಟು ಮರದೆ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಸ್ಟಾರ್ಟ್ ಬನ್ನಿ. ಮೈನ್ ಡಿಸ್ಅಡ್ವಾಂಟೇಜ್ ಹೇಳೇ ಇಲ್ಲವಲ್ಲ, ಬಸ್ ಸ್ಟಾಪಿಂದ ಒಳಗೆ ಬರ್ತೀರಾ, ಪಾರ್ಕಿಂಗ್ ಅಂತೂ ಸಿಗೋದೇ ಇಲ್ಲ. ಲಕ್ ನಿಮಗೆ ಸಿಕ್ಕಿದ್ರೆ ನೀವು ನಿಲ್ಸ್ಬಿಟ್ಟು ಬರೋದು, ಇಲ್ಲಾಂದರೆ ಮೈನ್ ರೋಡಲ್ಲೆಲ್ಲ ನಿಲ್ಲಿಸ್ಬಿಟ್ಟು ಬರಬೇಕು. ನಮಗೆ ಸಿಕ್ತು, ನಾವು ನಿಲ್ಸ್ಬಿಟ್ಟು ಬಂದಿದ್ದೀವಿ. ಸೊ ಬನ್ನಿ, let's taste the dinner. Special items ತೊಗೊಂಡು ಟೇಸ್ಟ್ ಮಾಡಬೇಕು.
ಮಾಡ್ಕೊಂತೀವಿ. ಡಿಸ್ಪ್ಲೇ ಫೋನ್ ಮಾಡಿ ಮಾತಾಡಿ.
என்ன சாப்பிட்றீங்க?
என்னென்ன இருக்குண்ணா இங்கே? என்ன ஸ்பெஷல்?
ஸ்பெஷல்னால் கறி தானே. சிக்கன், மட்டன், நாட்டுக்கோழி இருக்குது, காடை ஃப்ரை இருக்குது, இறால் ஃப்ரை இருக்குது, கட்லா, ரோகு, வஞ்சரம் மீன் ஐட்டம் இருக்குது.
ஆனால் ரொம்ப சர்ன்னு போனீங்கன்னா நம்மளுக்கு தெரிய வராதுண்ணா. எறா இருக்கா?
ஆ இருக்குண்ணே, இறால் ஃப்ரை இருக்குது.
ஒரு இறால் ஃப்ரைண்ணா.
சரிங்கண்ணா.
அதுக்கப்புறம் வேறு காடை இருக்கா?
இருக்குண்ணே, காடை ஃப்ரை இருக்குது, காடை 65 இருக்குது.
ஒரு காடை எது நல்லாயிருக்கும் ரெண்டுத்தில்?
காடை ஃப்ரை வாங்கிக்கோங்க, பிச்சு போட்டு நல்லா இருக்கும்.
ஃப்ரை வாங்கிக்கோங்களா? சரி, அது காடை ஃப்ரை ஒன்று கொடுத்துருங்க. அதுக்கு பரோட்டா ஏதாவது இருக்கா?
பரோட்டா இருக்குண்ணே, கொத்து பரோட்டா இருக்குது, மட்டன் கொத்து இருக்குது, சிக்கன் கொத்து இருக்குது.
எது நல்லாயிருக்கும்?
நார்மல் பரோட்டா ட்ரை பண்ணி, முட்டை வீச்சு மாதிரி சாப்பிடுவீங்க, முட்டை வீச்சு ட்ரை பண்ணி பாருங்கள்.
முட்டை வீச்சு நல்லா இருக்குமா? சரி, ஒரு முட்டை வீச்சு ஒன்று கொடுத்துருங்க. அப்புறம் அது கிரேவி ஏதாவது தேவைப்படுமா?
ஃப்ரை நாங்களே கொடுத்துருவோண்ணே. ஃப்ரைலாம் நம்ம கொடுத்துருவோம்.
நீங்களே கொடுத்துருவீங்களா? சரி, இன்னும் ஒரு ஐட்டம் லாஸ்ட்டில் சொல்லிட்டேன் நான், பிரியாணி அதுதான். அப்புறம் சரி,
ஆ சரிங்க, பிரியாணி இருக்குது, சிக்கன் பிரியாணி, மட்டன் பிரியாணி, பிரியாணி எல்லா பிரியாணியும் இருக்குது.
பிரியாணி சொல்லி கொடுத்துருங்க, மட்டன் பிரியாணி கொடுத்துருங்க, எல்லாமே ஒன்றா கொடுத்துருங்க எனக்கு.
ஃபஸ்ட் மட்டன் பிரியாணி கொடுத்துடலாங்களா? சரி, ஓகே.
டன்.
ಬಂದಿದ್ದ ಕೂಡಲೇ ಆರ್ಡರ್ ಮಾಡಿಬಿಟ್ವಿ. ಟೈಮ್ ಎಷ್ಟು ಗೊತ್ತಾ? ಲಿಟ್ರಲಿ ಈಗ 8 ಗಂಟೆ. 8 ಗಂಟೆಗೆ ಆಲ್ರೆಡಿ ನೈಟ್ ಊಟ ಮುಗಿಸೋಂಗೆ full and full table fill, hotel full ತುಂಬ ಹೋಗ್ಬಿಟ್ಟಿದ್ದಾರೆ. ನಮಗೂ ಡಿಸ್ಟರ್ಬ್ ಆಗುತ್ತೆ, ನಿಮಗೂ ಡಿಸ್ಟರ್ಬ್ ಆಗುತ್ತೆ. ಸೊ ಅಂತ ಒಂದು ಕಾರ್ನರ್ ಸೀಟಲ್ಲಿ ನಮ್ಮನ್ನು ಸೆಟ್ಲ್ ಮಾಡಿಸ್ಬಿಟ್ರು. ಇಲ್ಲೊಂದು ಆಲ್ಮೋಸ್ಟ್ ಒಂದು 2-3 ಶೂಟ್ ಮಾಡ್ಬಿಟ್ಟಿದ್ದೀವಿ. ಡಿಶಸ್ ಏನೇನು ಸಿಗುತ್ತೆ ಅಂತ ಒಂದು ಥಾಟ್ ಬಂದ್ಬಿಡುತ್ತೆ ನಮಗೆ, ಇದೇ ಇಂಥವೇ ಸಿಗುತ್ತೆ ಅಂತ. ಅದರಲ್ಲಿ ಸ್ವಲ್ಪ ನಾವು ಸ್ಪ್ಲಿಟ್ ಮಾಡಿಬಿಟ್ಟು ಡಿಫ್ರೆಂಟಾಗಿ ಐಟಮ್ ಹೇಳ್ಬೇಕಂತ ಆರ್ಡರ್ ಮಾಡಿರೋಂಥದ್ದು. ಏನೇನು ಹೇಳಿದೆ, ಕಾಡೈ ಅಂದರೆ ಈ ಟೀತ್ ಗೌಜ್ಲಕ್ಕಿ ಬರುತ್ತಲ್ಲ, ಅದೊಂದು ಹೇಳಿದ್ದೀನಿ. ಅದಾದಮೇಲೆ ಇನ್ನೊಂದು ಯಾವುದೋ ಒಂದು ಹೇಳಿದ್ನಲ್ಲ, ಇದು ಪರೋಟ. ಅಲ್ಲಿ ಮುಟ್ಟೆ ವೀಚ್ ಅಂತ ಹೇಳ್ತಾರೆ, ಅದು ಪರೋಟ, ಎಗ್ ಪರೋಟ ಅಂತ ಅನ್ಸುತ್ತೆ ನನ್ನ ಕೇಳಿದ್ರೆ. ಅದಾದಮೇಲೆ ಮಟನ್ ಬಿರಿಯಾನಿ ಒಂದು ಹೇಳಿದ್ದೀನಿ. ಸ್ಟಾರ್ಟ್ರಲ್ಲಿ ಇದು ಎರಾಲ್ ಅಂದರೆ ಪ್ರಾನ್ಸ್, ಪ್ರಾನ್ಸ್ ಒಂದು ಹೇಳಿದ್ದೀನಿ. ಸೊ ಒಂದಿಷ್ಟು ಐಟಮ್ ಬರಲಿ, ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ನೋಡೋಣ. 40 ವರ್ಷದ ಹೋಟೆಲ್ಲು. ಹೋಟೆಲ್ ಎಂಟ್ರೆನ್ಸಲ್ಲೂ ನಿಮಗೆ ಅದು ಫೀಲ್ ಆಗುತ್ತೆ, ಹೋಟೆಲ್ ಆ್ಯಂಬಿಯನ್ಸಲ್ಲೂ ಫೀಲ್ ಆಗುತ್ತೆ, ಅವ್ರು ಮಾತಾಡೋ ರೀತಿಲೂ ಫೀಲ್ ಆಗಿಬಿಡುತ್ತೆ. ಸೈಕ್ ಆಗೋಗುತ್ತೆ ನನಗಂತೂ ಅವ್ನು ಮಾತಾಡ್ಬೇಕಾದ್ರೇ. ಫುಡ್ ಬರಲಿ, ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಬಟ್ ಒಂದು ಖುಷಿ, ಎಲ್ಲೇ ಹೋದರೂ ಬಾಳೆ ಎಲೆಯಲ್ಲಿ ಕೊಡ್ತಾರೆ, ಅದೊಂಥರ ಮಜಾ ಇದೆ ಅಂತ ಅನಿಸುತ್ತೆ.
மட்டன் பிரியாணி முட்டை வச்சு போட்டிருக்காங்கண்ணா.
ಓ ಸಮ ಫಾಸ್ಟ್ ಆಗಿಲ್ಲ.
ரெண்டு போட்டுருக்காங்க.
ಮಟನ್ ಬಿರಿಯಾನಿ எவ்வளோண்ணா ஒரு mutton biryani?
320ண்ணா, 320.
Okay, done done done.
Prawns வாங்கிக்கலாம்.
Prawn கொடுத்துருங்கண்ணா. இன்னும் என்னென்ன வரணும்?
முட்டை வச்சு வரணும், காடை ஃப்ரை வரணும், ரெண்டுமே போட்டுருக்காங்க, வாங்கிக்கலாம்.
காடை, முட்டை வீச்சு, காடை வரணும். Done done done. ಇನ್ನೊಂದು 2 ಐಟಮ್ ಬರಬೇಕು. ಮಟನ್ ಬಿರಿಯಾನಿ ಕೊಟ್ಟಿದ್ದಾರೆ, ಅದಾದಮೇಲೆ ಪ್ರಾನ್ಸ್ ಕೊಟ್ಟಿದ್ದಾರೆ. ಹಾಂ, ಕೊಡ್ತೀರಣ್ಣ. ಡನ್. ಮೊಸರು ಬಜ್ಜಿ, ಇಲ್ಲಂತೂ ಮೊಸರು ಬಜ್ಜಿ ನೀವು ಎಲ್ಲೇ ಟೇಸ್ಟ್ ಮಾಡಿ, ಈರುಳ್ಳಿ ಸ್ವಲ್ಪ ಜಾಸ್ತಿ ಇರುತ್ತೆ, ಮೊಸರು ಸ್ವಲ್ಪ ಕ್ರೀಮಿಯಾಗಿ ತಿಕ್ಕಾಗಿ ಹಾಕಿರ್ತಾರೆ. Thanks. ಬಿರಿಯಾನಿಯಿಂದ ಟೇಸ್ಟ್ ಮಾಡ್ಬಿಡೋಣ, ನಂತರ ಹಂಗೆ ಬರುತ್ತಲ್ಲ ಎಗ್ ಪರೋಟ, ಅದ್ರ ಜೊತೆಗೆ ಹಂಗೆ ಹೋಗ್ಬಿಡೋಣ. ಇದು
மட்டன் கிரேவிண்ணா.
ಮಟನ್ ಗ್ರೇವಿ பிரியாணிக்கா இங்கே வச்சுறீங்களா?
பிரியாணி சாப்பிடணும்.
நான் அப்புறம் போட்டுக்கிறோம்.
சரி, ஓகே.
Done done done. ಯಪ್ಪ ಯಪ್ಪ ಹೆಂಗಿಟ್ಟಿದ್ದಾರೆ ನೋಡಿ. ಒಂದು ಚಿಕ್ಕ ಪ್ಲೇಟ್ ಅಂತ ಅನ್ಸುತ್ತೆ, ಬಟ್ ಕ್ವಾಂಟಿಟಿ ಸಫಿಷಿಯಂಟ್ ಇದೆ. ಎಗ್ 320 ರೂಪಾಯಿ ರೇಟು. ಯಪ್ಪಪ್ಪಪ್ಪಪ್ಪಪ್ಪ, ನಮ್ಮ ಹೋಲ್ಸ್ಕೊಂಡ್ರೆ ನಮ್ಮ ನಾಟಿ ಸ್ಟೈಲ್ ಬಿರಿಯಾನಿನೇ ಆರಾಮ್ ಗುರು. ಮಟನ್ ಬಿರಿಯಾನಿ ಚಿಕನ್ ತಿಂದು ತಿಂದು ಬಂದಿದ್ದರಿಂದ ಒಂಥರ ಬೋರ್ ಹೊಡೆದು ಬಿಡುತ್ತೆ ನನಗಂತೂ.
சரி,
ಇದ್ರೊಟ್ಟಿಗೆ ಇಲ್ಲಿ ನೋಡಿ ಪ್ರಾನ್ಸು,
இது வாங்கி.
ಅದೊಂದು 2-3 ಪೀಸ್ ತಗೊಂಡು ಈ ಗ್ರೇವಿನೂ ತಗೊಂಡು ಟೇಸ್ಟ್ ಮಾಡೋಣ. ಫಸ್ಟು ಬಿರಿಯಾನಿ ಟೈಮ್. ಓ, ಮುಟ್ಟಬೇಕಾದ್ರೆ ಕನ್ಸಿಸ್ಟೆನ್ಸಿ ನೋಡಿ, ಲೈಟ್ ಒಂದು ಪ್ರೆಸ್ ಕೊಟ್ಟರೆ ಹೆಂಗೆ ಹೆಂಗೆ ಮುರಿದೋಗ್ತಿದೆ ಮಟನ್ ಅಂತ. ಸೈಕ್ ಕನ್ಸಿಸ್ಟೆನ್ಸಿ, ಆ ಟೆಂಡರಿನೆಸ್ ಫೀಲ್ ಆಗುತ್ತೆ ಆ ಮೀಟ್ ನೋಡಬೇಕಾದ್ರೇ. Tomato base biryani and jeera samba rice ಹಾಕಿದ್ದಾರೆ, ಬಾಸ್ಮತಿ ಎಲ್ಲ ಇಲ್ಲಿ. ಸೊ ಟೇಸ್ಟ್ ಮಾಡೋಣ.
ಆಹಾ, ಚೆನ್ನಾಗಿದೆ, ಒಂದು ಒಳ್ಳೆ ಫ್ಲೇವರು. ಬಟ್ ಟೊಮೆಟೊ ಬೇಸೆ ಸ್ಲೈಟಾಗಿ ನಿಮಗೆ ಈ ಸ್ಪೈಸಸ್ ಹಾಕಿರ್ತಾರಲ್ಲ, ಚಕ್ಕೆ ಲವಂಗೆ, ಅದರ ಫ್ಲೇವರ್ ಅಂತೂ ಸ್ವಲ್ಪ ಡಾಮಿನೇಷನ್ ಆಗುತ್ತೆ. ಬಟ್ ಒಂಥರ ಸಾಫ್ಟಾಗಿ ಹಿತವಾಗಿದೆ ಬಿರಿಯಾನಿ ಅಂತೂ. Authentic Tamil Nadu style biryani, but easily eatable. ನಮ್ಮ ಬೆಂಗಳೂರು ಸ್ಟೈಲ್ ಇದನ್ನು ಕೊಟ್ಬಿಟ್ರೆ ಏನು ಗುರು ಟೊಮೆಟೊ ಬಾತ್ ಕೊಟ್ಟಿದ್ಯಾ ಅಂತ ಹೇಳ್ಬಿಡ್ತಾರೆ. ಲಿಟ್ರಲಿ ನನಗೆ ಹಂಗೆ ಫೀಲ್ ಆಗ್ತಿದೆ. ಲೈಟಾಗಿ ನಿಮಗೆ ಬಿರಿಯಾನಿ ಫ್ಲೇವರ್ ಸಿಗುತ್ತೆ ಆ್ಯಂಡ್ ಮಟನ್ ಇನ್ಫ್ಯೂಸ್ಡ್ ಫ್ಲೇವರು. ಮೀಟ್ ಅಂತೂ ಎ ಕ್ಲಾಸು. ರೈಸಿನಾಗ ನಿಮಗೆ ಟೊಮೆಟೊ ಬಾತ್ ಥರ ಅನಿಸುತ್ತೆ. ಮಟನ್ ಅಂತೂ ಸಾಲಿಡ್ ಟೇಸ್ಟು, ಅಷ್ಟು ಅದ್ಭುತವಾಗಿ ಒಂಥರ ನೆಕ್ಸ್ಟ್ ಲೆವೆಲ್ಗೆ ಕ್ಯಾರಿ ಮಾಡೋದು ಆ ಮಟನ್ ಟೇಸ್ಟಿಂದಾನೆ. ಕ್ರೇಜಿ. ಹಂಗೆ ಮೊಸರು ಬಜ್ಜಿ ತೊಗೊಂಡು ಲಾಕೊಂಡು, ಮೊಸರು ಬಜ್ಜಿ ಕನ್ಸಿಸ್ಟೆನ್ಸಿ ನೋಡಿದ್ರೇ ಒಂಥರ ಮಜಾ ಇದೆ. ತಿಕ್ಕು ಮೊಸರು, ಗಟ್ಟಿ ಮೊಸರು ಹಾಕಿದ್ದಾರೆ ಸ್ವಲ್ಪ. ಆಹಾ, ಜಸ್ಟ್ ಹೆಚ್ಚು ಡನ್. ಆಹಾ, ಈ ಮುಟ್ಟ ವೀಚ್ ಅಂದರೆ ಏನಂತ ಹೇಳ್ಬೇಕು ತಾನೇ. ಈ ಸಿಪಿ ಗೈಸ್, ಸಿಲೋನ್ ಪರೋಟ ಅಂತ ಹೇಳ್ತಾರಲ್ಲ, ಅದರಲ್ಲಿ ದೊಡ್ಡದಾಗಿ ಹಾಕಿ ಸೆಂಟ್ರಲ್ಲಿ ಮೊಟ್ಟೆ ಹಾಕ್ಬಿಟ್ಟು ಕೊಡ್ತಾರೆ. ಅದು ಕ್ಲೀನಾಗಿ ಟ್ರಯಾಂಗಲ್ ಶೇಪಲ್ಲಿ ಮುಚ್ಚಿರ್ತಾರೆ. ಬಿಸಿ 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 ಇದೆ. ಇದರೊಟ್ಟಿಗೆ ಈ ಮಟನ್ ಗ್ರೇವಿ ಕೊಟ್ಟಿದ್ದಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಪ್ರಾನ್ಸ್ ತೊಕ್ಕು ಟೈಪಲ್ಲಿ ಕೊಟ್ಟಿದ್ದಾರೆ, ಡ್ರೈ ಗ್ರೇವಿ, ಅದು ತುಂಬಾ ತುಂಬ ಚೆನ್ನಾಗಿರುತ್ತೆ. ಬಿರಿಯಾನಿ ಟೇಸ್ಟ್ ಮಾಡಿ. ಕಾಮನ್ ಆಗಿ ಟ್ರೈ ಮಾಡೋದಕ್ಕಿಂತ ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಬಟ್ ಮಟನ್ ಪೀಸಸ್ ಅಂತೂ ಶೋ ಸ್ಟಾಪರು, ಅದ್ಭುತ. ಲೈಟಾಗಿ ಹುಳಿ ಬಂದಿದೆ ಮೊಸರು ಬಜ್ಜಿ, ಬಟ್ ನಿಜ ಚೆನ್ನಾಗಿದೆ. ಮೊಸರು ಬಜ್ಜಿ ನಾನೇ ಬಿರಿಯಾನಿ ಒಂದು ಕಳೆ ಬಂತು, ಬೆಂಕಿ. ಪ್ರಾನ್ಸ್ ಟ್ರೈ ಮಾಡೋಣ. ಪ್ರಾನ್ಸ್ ಫ್ರೈ ಗ್ರೇವಿ ಒಟ್ಟಿಗೆ ತಗೊಂಡು, ಆಹಾ, ಸಪ್ಪಂತ ಹತ್ತು ಬಿಟ್ಟು ಇಳಿಸುತ್ತೆ ಆ ಒಂದು ಟೇಸ್ಟ್ ಫ್ಲೇವರ್ ಅಂತೂ ಸೈಕ್ ಟೇಸ್ಟು. ಮಸಾಲೆ ಭರಿತವಾಗಿರುತ್ತೆ, ಸ್ವಲ್ಪ ಸ್ಪೈಸಿಯಾಗಿರುತ್ತೆ. ಇದರಲ್ಲೂ ಕೂಡ ನಿಮಗೆ ಆ ಸ್ಪೈಸಸ್ ಫ್ಲೇವರ್ ಸ್ವಲ್ಪ ಹಿಟ್ ಆಗುತ್ತೆ. ಬಟ್ ಪ್ರಾನ್ಸ್ ಅಂತೂ ಕ್ಲೀನಾಗಿ ಬೇಯಿಸಿದರೆ ಚೆನ್ನಾಗಿದೆ. ಮಸಾಲ ಸ್ವಲ್ಪ ಸ್ಪೈಸಿ. ಡನ್. ಗೌಜ್ಲಕ್ಕಿ ಅದು ಕೂಡ ಬಂದ್ಬಿಡ್ತು. It's time to have the ವೀಚ್ ಪರೋಟ. ಹೇಗಿದೆ ನೋಡಿ, ಆಹಾ, ಚೆನ್ನಾಗಿ ಮಾಡಿ ಕೊಟ್ಟಿದ್ದಾರೆ. ಅದರೊಟ್ಟಿಗೆ ಲೈಟಾಗಿ ಗ್ರೇವಿ. ಹಾಂ, எடுத்துக்கோங்க.
இல்லை தரலாங்களான்னு கேட்டேன்.
ಇಲ್ಲ ಇಲ್ಲ, போதும் போதும், எனக்கு இதுவே போதுண்ணா.
சட்னிண்ணே?
ಚಟ್ನಿ கொடுப்பீங்களா இதுக்கு? ಚಟ್ನಿ ಕೊಂಚ ಕೊಡ್ತಾರಣ್ಣ. ಮಟನ್ ಗ್ರೇವಿ ಕೊಡ್ತಾರೆ, ಜಸ್ಟ್ ಪ್ಲೇನ್ ಗ್ರೇವಿ.
கார சட்னிண்ணே.
ಹಾಂ, ಒಂದು ಚಟ್ನಿ.
மசாலா சட்னி.
ಡನ್. ತೆಂಗಿನಕಾಯಿ ಚಟ್ನಿ. ಹೇಳ್ದಂಗೆ ಶೂಟಲ್ಲಿರಬೇಕಾದ್ರೆ ಫೋನ್ ಬರುತ್ತೆ ನನಗಂತೂ ಪ್ರತಿ ಸಲನೂ. ಹಂಗೆ ಇದನ್ನು ತಗೊಂಡು ಯಾವುದೇ ಥರ ಗ್ರೇವಿ ಇಲ್ಲದೆ ಫಸ್ಟ್ ಹಾಗೆ ಟೇಸ್ಟ್ ಮಾಡೋಣ. ಒಂದು ಒಳ್ಳೆ ಕನ್ಸಿಸ್ಟೆನ್ಸಿ. ಹಾಂ, ಎಗ್ ಪರೋಟಾನೇ. ಫಸ್ಟ್ ಬೈಟ್ಗೆ ಪ್ರಿಸೈಸಾಗಿ ನಿಮಗೆ ಟೇಸ್ಟ್ ಹೇಳ್ಬೇಕಂದ್ರೆ ಕಾಟಿ ರೋಲ್ ಟ್ರೈ ಮಾಡಿರ್ತೀರಲ್ಲ, ಯಾವುದೇ ಥರ ಸ್ಟಫಿಂಗ್ ಆಗದೆ ಜಸ್ಟ್ ಎಗ್ ಮತ್ತು ಪರೋಟ ಹಾಕ್ಬಿಟ್ಟು ಕೊಟ್ಟರೆ ಯಾವ ಥರ ಟೇಸ್ಟ್ ನಿಮಗೆ ರಿಸೆಂಬಲ್ ಆಗುತ್ತೆ ಸೇಮ್ ಟು ಸೇಮ್ ಅದೇ ಥರ ಇದೆ. ಹಾರ್ಡ್ ಇಲ್ಲ, ಸಾಫ್ಟಾಗಿ ಒಂಥರ ಸಖತ್ತಾಗಿದೆ ಇದೊಂದು ಟೇಸ್ಟು. ಇದ್ರೊಟ್ಟಿಗೆ ಹಂಗೆ ಮಟನ್ ಗ್ರೇವಿ ತಗೊಂಡು ಬೆಸ್ಟ್ ಶೋ ಸ್ಟಾಪರು. ಪೆಪ್ಪರ್ ಸ್ವಲ್ಪ ಜಾಸ್ತಿ ಹಾಕಿದರೆ ಅದ್ರ ಜೊತೆಗೆ ಆ ಗ್ರೇವಿನೂ ಒಂಥರ ಬ್ಲೆಂಡ್ ಆದಾಗಂತೂ ಸೈಕ್ ಟೇಸ್ಟು. ಮಸ್ಟ್ ರೆಕಮೆಂಡೆಡ್ ಬಂದರೆ ಒಂದು ಇದು. ಆಹಾ, ತಿಂತಾನೇ ಇರಬೇಕಂತ ಇರುವಂಥ ಒಂದು ಐಟಮ್ಮು.
யாராவது சொல்லணுமா?
ಫೋನು ಸುಮಾರು ಐಟಮ್ಸ್ ಇದೆ. ಚಿಕನ್ನು, ಮಟನ್ನು, ಫಿಶ್ಶು, ಗೌಜ್ಲಕ್ಕಿ, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಪರೋಟ ಅಲ್ಲಿ ಕೊತ್ತು ಪರೋಟ ಅಂತ ಹೇಳ್ತಾರೆ, ಸ್ವಲ್ಪ ಗ್ರೇವಿ ಎಲ್ಲ ಹಾಕ್ಕೊಂಡು ಮಾಡ್ತಾನೆ. ಅದರಲ್ಲಿ ಮಟನ್ ಇದೆ, ಚಿಕನ್ ಇದೆ, ಯಾವುದು ಗೌಜ್ಲಕ್ಕಿ ಹಾಕಿ ಮಾಡಿಕೊಡ್ತಾರೆ. ಅದರ ಸುಮಾರು ಐಟಮ್ಸ್ ಇದೆ. ಬಂದರೆ ಅಂತೂ ಈ ಎಗ್ ಪರೋಟ ಟ್ರೈ ಮಾಡಿ, ತುಂಬಾ ತುಂಬ ಚೆನ್ನಾಗಿದೆ. ಕೊನೆಯದಾಗಿ ಒಂದು ಐಟಮ್ಮು ಗೌಜಲಕ್ಕಿ ತಿಂದ್ಬಿಟ್ಟು ನಾವು ಹೊರಡೋಣ. This is ಗೌಜಲಕ್ಕಿ, ಅಂದರೆ ಟೀತರ್ ಅಂತ ಹೇಳ್ತಾರಲ್ಲ, ತುಂಬ ಚೆನ್ನಾಗಿರುತ್ತೆ. ನನ್ನ ಪರ್ಸ್ನಲ್ ಫೇವ್ರೇಟು. ಎಲ್ಲ ಕಿತ್ತು ಹಾಕ್ಬಿಟ್ಟು ಪೆಪ್ಪರ್ ಹಾಕ್ಬಿಟ್ಟು ತವಾಲಿ ಫ್ರೈ ಮಾಡಿ ರೋಸ್ಟ್ ಮಾಡಿ ಕೊಡುವಂಥದ್ದು. ಟೇಸ್ಟ್ ಮಾಡೋಣ. ಆಹಾ ಆಹಾ, ಮೀಟ್ ಕ್ವಾಲಿಟಿ ಚಿಂದಿ, ಅಷ್ಟು ಸಾಫ್ಟು. ಹೂವು ಥರ ಬೆಂದೋಗಿದೆ, ಹೂವು ಥರ ಬೆಂದೋಗಿದೆ ಅಂತ ಹೇಳ್ತಾರೆ. ಲಿಟ್ರಲಿ ಫೀಲ್ ಆಗುತ್ತೆ ಇದನ್ನು ತಿನ್ಬೇಕಾದ್ರಂತೂ ನಿಮಗೆ, ಅಷ್ಟು ಹೂವು ಥರ ಇದೆ ಇದಂತೂ. ತಿಂತ ತಿಂತ ತುಟಿಗೆ ನಿಮಗೆ ಪೆಪ್ಪರ್ ಅಂಟುತ್ತೆ. ಜಸ್ಟ್ ಸೌರ್ಕೊಳ್ಳಿ, ಆ ಪೆಪ್ಪರ್ ಫ್ಲೇವರ್ ನಿಮಗೆ ಎನ್ಹಾನ್ಸ್ ಆಗುತ್ತೆ. ಅದ್ರ ಜೊತೆಗೆ ಮೀಟ್ನ ಕಚ್ಕೊಂತೀನಿ. ಸೈಕ್ ಟೇಸ್ಟು. ಕರ್ಬೇ ಸೊಪ್ಪಿನ ಡಾಮಿನೇಷನ್ ತುಂಬಾ ಇದೆ. ಬಿರಿಯಾನಿ ಸೂಪರ್. ವಿತ್ ಮೊಸರು ಬಜ್ಜಿ ಟ್ರೈ ಮಾಡಿ, ಕ್ಲಾಸಿಕ್ ಆಗಿರುತ್ತೆ. Must recommended egg paratha. Prawns ಸಗದಾಗಿತ್ತು, ಗೌಜಲಕ್ಕಿನೂ ಸಗದಾಗಿತ್ತು. ಇದರೊಟ್ಟಿಗೆ ಸುಮಾರು ಐಟಮ್ಸ್ ಇದೆ, ಯಾವ್ದು ಬೇಕೋ ನೀವು ಟ್ರೈ ಮಾಡಿ. I am so satisfied with the place guys. Almost 3-4 branches ಇದೆ ಇಡೀ ಊರಲ್ಲೇ. ನಾವು ಬಂದಿರೋದು New Bus stand ಹತ್ರ ಇರುವಂಥ ಒಂದು ಸ್ಪಾಟು. 40 ವರ್ಷಗಳಿಂದ ಮಾಡಿಕೊಂಡು ಬರ್ತಿರುವಂಥ ಒಂದು ಜಾಗ. 7 ಗಂಟೆ 8 ಗಂಟೆ ಟೈಮಲ್ಲಿ ನಿಮ್ಗೆ ಏನೋ ಒಂದು ನೈಟ್ ಡಿನ್ನರ್ನ ಮುಗಿಸ್ಕೊಂಡು ಹೋಗೋ ಥರ ಜನ ಪಿತ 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 ಅಂತ full and full hotel full ತುಂಬಿಕೊಂಡಿರ್ತಾರೆ. Locally popular Salem Selvi Mess ಬಗ್ಗೆ ಕೇಳಿದ್ರು ಅಥವಾ ಟೇಸ್ಟ್ ಮಾಡಿದ್ರು ಜಸ್ಟ್ you me taste ಹೇಗಿರುತ್ತೆ ಅಂತ. ಟೇಸ್ಟ್ ಮಾಡಿಲ್ಲ ಅಂದರೆ ಈ ಕಡೆ ಬಂದಾಗ ಪಕ್ಕಾ ಟ್ರೈ ಮಾಡಿ, ತುಂಬಾ ತುಂಬ ಇಷ್ಟಪಡ್ತಾರೆ. ಈ ಏರಿಯಲ್ಲಿ ಇರುವಂತಂದ್ರೆ ಪಾರ್ಕಿಂಗ್ ಅಂತೂ ದೇವರಣೆ ಕಷ್ಟ. ಮೇನ್ ರೋಡಲ್ಲೆಲ್ಲ ನಿಲ್ಲಿಸ್ಬಿಟ್ಟು ನಡ್ಕೋಬೋದು, ಟ್ರೈ ಮಾಡ್ಕೊಂಡು ಹೋಗ್ಬೇಕು ಗೈಸ್. ಓಕೆ, ಜಾಗದ ಪ್ರೈಸ್ ಡಿಸ್ಕ್ರಿಪ್ಷನ್ ಕೊಡಿದ್ದೀನಿ, ಚೆಕ್ಔಟ್ ಮಾಡಿ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಶೇರ್ ಮಾಡಿ ಗೈಸ್. ನೋಡ್ತಾ ಇದ್ದಾರೆ KFC, ಇದು Kannada Food Channel. Tata, bye.